ಜಾನಾ ವಾಟರ್ ಫಾಲ್ಸ್ ಹತ್ರ ಇದ್ದೇನೆ. ಇಲ್ಲಿಂದ ಸ್ವಲ್ಪ ನಡಿಲಿಕ್ಕಿದೆ. ಜಾನಾ ವಿಲೇಜ್.
तुम ऐसा से डाला पता नहीं जी कौन सा नहीं।
ಮೇಡಮ್ ಜಿ ತೋಡ. ಇಲ್ಲೊಂದು ವಾಟರ್ ಫಾಲ್ಸ್. ಈಗ ಹೋಗಬೇಕಾದ ದಾರಿ
जाना तूफानी नहीं होगा और क्या।
ಹೆವಿ ಕೋಲ್ಡ್ ಇದೆ ಆಯ್ತಾ ಇಲ್ಲಿ. ಹೆವಿ ಅಂತ ಹೇಳಿದರೆ ಹೆವಿ ಕೋಲ್ಡ್ ಇದೆ. ಎಲ್ಲ ಹೋಗುವಂಥ ದಾರಿ ಕೂಡ ಗೊತ್ತಿಲ್ಲ. ಮೇ ಬಿ ಹಾಂ ಇಲ್ಲೇ ಎಲ್ಲ ಹೋಗ್ತಾ ಇದ್ದಾರೆ. ಇಲ್ಲೆಲ್ಲ ಪೈನ್ ಮರಗಳು ಹೆವಿ ಆಗಿದೆ ಈ ಲೊಕೇಶನಲ್ಲಿ.
रास्ता तो छत पे से नीचे कूद जाते हैं हम।
ಬೈ ಸಾಬ್ ವಾಟರ್ಫಾಲ್, ಎಸ್ ವಾಟರ್ಫಾಲ್ ಹಾಂ
क्या वाटरफॉल बोल रहा यार, कहाँ गया?
वो नहीं, this way ना?
मेरे को नहीं मालूम।
हाँ ओके।
क्या चीज ऊपर कुछ नहीं है, वही है जो है
वाटर ऊपर क्या नहीं है?
ऊपर, ऐसी है रास्ता, यही है बस खाली।
हाँ
वो देखो कहाँ से गिर रहा है ये,
कहाँ से गिर रहा है वो इधर नहीं होगा, वो तो फिर उधर कहीं है।
वो मैडम जी बोला पाँच मिनट।
चलो यार दोनों चलते हैं, चलो
कहाँ?
छत पे।
छत पे जा रहे हैं हम, चलो।
मैडम जी बोला पाँच मिनट।
अरे सब ऐसे ही बोलते, किसी को कुछ नहीं।
<laughs> ಓ ಸ್ಕಿಡ್ ಆಗ್ತದೆ. ಈಗ ಗೊತ್ತಾಗ್ತಿದೆ ಹೈ ಆಲ್ಟಿಟ್ಯೂಡಲ್ಲಿ ಎಂಥ ಪ್ರಾಬ್ಲಮ್ ಅಂತ. ಸ್ವಲ್ಪ ನಡೆದೆ ಅಷ್ಟೆ ನಾನು, ಅಷ್ಟು ಟ್ರೆಕ್ಕಿಂಗ್ ಹೋಗಿ ನನಗಷ್ಟು ಸುಸ್ತಾಗಲಿಲ್ಲ. ಈಗ ಸ್ವಲ್ಪ ನಡೆದಾಗ ಸ್ವಲ್ಪ ನಡೆದಾಗುವಾಗ ಹೆವಿ ಸುಸ್ತಾಗ್ತಾ ಇದೆ. ಓ ನಡಿಲಿಕ್ಕೆ ಆಗೋದಿಲ್ಲ ಇಲ್ಲಿ.
ನಿಜವಾಗಿ ಎಲ್ಲಿಗೆ ಹೋಗುವಂತ ನನಗೆ ಕೂಡ ಗೊತ್ತಿಲ್ಲ. ಆ ಓ ಎಸ್ ತರಫ್ಸೆ. ಇವರು ಇವರು ಕೂಡ ಡೆಲ್ಲಿಂದ ಬಂದದ್ದು, ನನ್ನ ಜೊತೆ ಬಂದಿದ್ದಾರೆ ಈಗ ನೋಡಲಿಕ್ಕೆ. Like this on top, up up top Gaya ಹೇಗೆ ನೋಡು, ಮೇಲೆ ಹೋಗಿ ನಂತರ ಅಲ್ಲಿಗೆ ವಿಸಿಟ್ ಮಾಡಬೇಕು, ನೋಡ್ಬೇಕಂತ ಇದೆ ಅಂತ. मनाली में सोलंग वैली को आप आप मनाली से है ना अभी आ रहे हैं?
हम्म Manali, Manali से आ रहे हैं हम तो।
हाँ हाँ। Are you visited Solang Valley today? They are not allowed to go. <laughs>
Where are you from?
From Kerala. ओ ऐसे तरफ से कुछ नहीं है इधर। <laughs> आप आते हैं? ಇಲ್ಲಿ ನೋಡ್ಲಿಕ್ಕೆ ಅಂತ ಎಂತ ಇಲ್ಲ, ಆದರೆ ಇಲ್ಲಿ ಬರಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಅದೇ ಇಲ್ಲಿ ನೋಡ್ಲಿಕ್ಕೆ ಇರೋದು, ಬೇರೆ ಎಂತ ಇಲ್ಲ. ಬರಲಿಕ್ಕೆ ಸ್ವಲ್ಪ ಕಷ್ಟ ಇದೆ ಅಂತ ಅಲ್ಲದೆ ನೋಡ್ಲಿಕ್ಕೆ ಅಂತ ಎಂತ ಇಲ್ಲ ಇಲ್ಲಿ. ಓಹ್, ಚಳಿ ಜೋರಾಗ್ತಾ ಇದೆ ಹೋದಾಗೆ. ಇದೇ ನೋಡ್ಲಿಕ್ಕೆ ಇರೋದು ಇಲ್ಲಿ. ಅದಕ್ಕಿಂತ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ವಾಟರ್ ಫಾಲ್ಸ್ ಎಲ್ಲ ಇದೆ. ಸೊ ನಮ್ಮ ದೀಪಕ್ ಬಾಯ್ ಡೆಲ್ಲಿಯಿಂದ. ಹಾಯ್ ಬೋಲೋ ಬಾಯ್. ಇಲ್ಲಿ ನೋಡ್ಲಿಕ್ಕೆ ಅಂತ ಎಂತ ಇಲ್ಲ, ಇದಕ್ಕಿಂತ ನಮ್ಮ ಊರಲ್ಲಿ ಒಳ್ಳೊಳ್ಳೆ ಪ್ಲೇಸ್ ಇದೆ.
ಆದರೆ ಇಲ್ಲಿ ಹೇಳ್ಬೇಕಾದಂತ ಹೇಳಿದ್ರೆ ಕೋಲ್ಡ್, ಹೆವಿ ಕೋಲ್ಡ್ ಇದೆ ಆಯ್ತಾ, ನಿಲ್ಲಿಕ್ಕೆ ಆಗ್ತಿಲ್ಲ. ದೀಪಕ್ ಬಾಯ್ कैसे आप किधर से आ रहे हैं?
बढ़िया।
दिल्ली से?
I am from Delhi.
Delhi. Manali कितना दिन हुआ?
Two days.
Two days. ಸತ್ಯ ಹೇಳಬೇಕು ಅಂತ ಹೇಳಿದರೆ ಇಲ್ಲಿ ನೋಡ್ಲಿಕ್ಕೆ ಅಂತ ಇಲ್ಲ, ಒಂದು ಆಫ್ ರೋಡ್ ಎಂಟರ್ಟೈನ್ಮೆಂಟ್ ಆಯಿತು ಅಂತ ಅಷ್ಟೇ. ಅಲ್ಲದೆ ಮತ್ತೆ ಸ್ವಲ್ಪ ಇಲ್ಲಿ ಹೆವಿ ಪೈನ್ ಮರಸ್ ಇದೆ, ಪೈನ್ ಮರ ಅದು ಅದು ನೋಡ್ಬೋದು ಅಷ್ಟೇ. ಮತ್ತು ಸ್ವಲ್ಪ ಹೌದಲ್ಲ ಅಂತ ಸ್ವಲ್ಪ ನೀರು ಬೀಳ್ತದೆ, ಸ್ವಲ್ಪ ಅಲ್ಲ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ನೀರು ಬೀಳ್ತದೆ. ಮನಾಲಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತದ್ದು ಯಾವುದೋ ಹಕ್ಕಿ ಚಿತ್ರ ಉಂಟು. ಹಾಗೆ ಇನ್ನು ನಾ ಬರುವಾಗಲೇ ಒಂದು ಆಂಟಿ ನನ್ನನ್ನು ಅಡ್ಡ ಹಾಕಿದ್ರು, ಯಾಕೆಂತ ಹೇಳಿದರೆ ಅವರ ಡಾಬಾದಲ್ಲಿ ತಿನ್ನಬೇಕು ಅಂತ ಆಗಿರಬೇಕು. ಮೇ ಬಿ ಬಿಸ್ನೆಸ್ ಟ್ರಿಕ್ಸ್ ಅದೆಲ್ಲ ಅದಿರ್ತದಲ್ಲ ಎಲ್ಲರಿಗೂ. ಸೊ ನೋಡುವ ಇಲ್ಲಿ ಲೋಕಲ್ ಡಿಶ್ ಅಂತ ಉಂಟು ಅಂತ ನೋಡಿ ಅದನ್ನು ತಿಂದು ಹೋಗುವ. ನನ್ನ ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದೇನೆ. ಇದು ಅವರ ಡಾಬಾ, ಸಾಗರ್ ಥಾಕೂರ್ ಡಾಬಾ, ವಾಟರ್ಫಾಲ್ ಜಾನ.
हाँ, एक रोटी एक्स्ट्रा।
तीस रुपये खुला है। साइड से।
ಇಲ್ಲಿ ಬಂದು ಮಿಕ್ಸ್ ತಾಳಿ ಅಂತ ಹೇಳಿದ್ರು, ಎಂತ ಅಂತ ನನಗೆ ಕೂಡ ಗೊತ್ತಿಲ್ಲ, ಇನ್ನು ತೆಗೆದು ನೋಡ್ಬೇಕಷ್ಟೇ. Hey bro, what's your name?
Hi. So, my name is Sagar Thakur.
Okay, where is your home? आपका घर किधर है?
Mm, my house is uh, Jana village.
Jana place.
ए ये विलेज पे दे आ, वो ऊपर
Jana two kilometer back.
Two kilometre back. Okay. ನೋಡುವ ಎಂತೆಲ್ಲ ಕೊಡ್ತಾರೆ ಅಂತ ನನಗೆ ಕೂಡ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬರ್ತಿದ್ದೇನೆ ಇಲ್ಲಿಗೆ.
From Sachi? From
From Kerala.
Who's the Harshidu?
I am from Kerala.
Kerala.
ಹಾಂ,
Sir, uh, you can help uh, me. Uh, my uh, our dhaba in the Google.
means ಹಾಂ
Google.
ಹಾಂ okay. In already is there in
No.
Google. Okay, इधर से लोकेशन में ಓಕೆ.
Okay, sir.
ಹಾಂ ಓಕೆ.
Help me.
ಅವ್ರು ಹೇಳೋದು ಗೂಗ್ಲಲ್ಲಿ ಹಾಕಬೇಕು ಅಂತ. ನೋಡುವ, ನಾನು ಡೆಫಿನೆಟ್ಲಿ ಆಗಿ ಹಾಕ್ತೇನೆ. ಇಲ್ಲಿ ಲೊಕೇಶನ್ ಈಗ ಎಲ್ಲಿ ಅಂತ ನಾನು ಇದು ಮಾಡೋದು.
भूख लगी है, खाना खाओ।
ಡೆಫಿನೆಟ್ಲಿ ಆಗಿ ಇಂಥವ್ರಿಗೆ ಹೆಲ್ಪ್ ಮಾಡಲೇಬೇಕಲ್ಲ.
या सिद्धू भी नहीं गए।
ಹ್ಞೂ ಸಿಕ್ತು. ಇವರಿಗೆ ಮೇಯ್ನ್ ಅಂತ ಹೇಳಿದರೆ ಟೂರಿಸಮಿಂದ. ಈಗ ಟೂರಿಸ್ಟರ್ ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿದರೆ ಇವರಿಗೆ ಲೈಫ್ ಲೀಡ್ ಮಾಡಲಿಕ್ಕೆ ಬೇರೆ ಎಂತ ಇಲ್ಲ. ಅಗ್ರಿಕಲ್ಚರ್. ಅಪ್ಕ ಅಪ್ಕೆ ಆ್ಯಪಲ್
Yes, sir ji. Fruit and vegetable.
नहीं नहीं, आप एप्पल का फार्म है आपका आपका Okay
Yes, sir ji है। Sir ji, your thali is ready.
Okay.
भैया, मैं मैंने मैंने नहीं आपको खिलाओ।
ನೋಡು, ತಾಲಿ ಕೊಟ್ಟಿದ್ದಾರೆ, ಎಂತ ಅಂತ ನನಗೆ ಕೂಡ ಗೊತ್ತಿಲ್ಲ.
ये लो, मैंने
ಗರಂ ಪಾನಿ.
ठंडा।
ಓ नहीं नहीं, मैं उधर
Hot water.
I I
mix ತಾಲಿ ನೋಡುವ ಹೇಗಿದೆ ಅಂತ. ಟೇಸ್ಟ್ ಕೂಡ ನೋಡಿದಾಗೆ ಆಯಿತು. ಮತ್ತೆ
लो, मेरी बारी कट हो जा। मेरी बारी थी इसमें। दीदी देखो ने भैया, आप ले
Sir, roti.
ಓಕೆ,
आंटी जी, ये तीन सौ चिप्स लिए मैंने सामने से,
ले। नहीं नहीं
Okay sir ji.
आप ही के ना वो है ना?
नहीं नहीं, अभी नहीं, अभी नहीं।
चार चाय।
Eighty.
मेरे को चाहिए बोल लड़की है इधर।
जोड़ लो एक बार।
चार चाय, एक मैगी,
हाँ
ये और है कोई तुम्हारे पास?
तीन चिप्स, दस।
ये यानी एक भी है।
ಇದಿಲ್ಲ ಲೋಕಲ್ ರೈಸ್ ಆಗಿರಬೇಕು, red rice.
Red rice
ये के लिए
ಆ್ಯಂಡ್ ಯಾಕೆ Siddu sweet
Siddu, eating with ghee and
लड़की के पास होती थी
ಸ್ವೀಟೇ R
no salted,
उनकी दो चाकू है ना।
ಸಾಲ್ಟೆಡ್?
eating with ghee and chutney.
ಹಾಂ, ಓಕೆ.
वाह, आपको इंग्लिश भी आती है।
चटनी आती है, हेल्प कर लेते थोड़ी थोड़ी।
<laughs>
अच्छा,
कितना टू फिफ्टी बोला तुमसे।
ये अच्छा आता है लेकिन
मर गया था,
बहुत किलो। हाँ, ये पता नहीं कैसा है,
ಹ್ಞೂ
Okay sir ji, thank you,
मर गया।
Thank you.
bye.
सागर जा रहे हैं हम, बाय।
बाय।
चल रहा है क्या? चल तो जयपुर घुमा के लाए।
नहीं, और ये रेड वाला चिप्स मेरा फेवरेट होता है, पता है।
हाँ, ये थोड़ी कभी ली थी क्या?
red rice no taste may be okay. ಯಾಕೆ
ये शक्कर मीठा
ಮೀಠ ಘೀ ಆ್ಯಂಡ್ ಚಟ್ನಿ
अचार अचार
ಅಚಾರ್. ಅಚಾರ್ ಅಂತ ಹೇಳಿದರೆ ಉಪ್ಪಿನಕಾಯಿ ಆಯಿತಾ, ಮಲಯಾಳದಲ್ಲಿ ಅಚಾರ್ ಅಂತ ಹೇಳ್ತಾರೆ. ಸೊ ಉಪ್ಪಿನಕಾಯಿ. ಏ ರೋಟಿ ಏನಾ?
मक्की रोटी,
ಮಕ್ಕಿ ರೋಟಿ, ಓಕೆ.
सिड्डू सिड्डू में ये राजमा, सिड्डू को घी घी चटनी के साथ खा।
ಸಿಡ್ಡು ಆ್ಯಂಡ್ ಏಕೆ ರಾಜ್ಮಾನ್, ಓಕೆ. ಇದು ರೆಡ್ ರೈಸ್ ಅಂತ ಹೇಳಿ. ಇದು ನನ್ನ ಅಂದಾಜಿ, ನಮ್ಮ ಅಂದಾಜು ಅಂತ ಹೇಳಿದರೆ ನಮ್ಮ ಊರಲ್ಲಿ ಕುಚ್ಚಲಕ್ಕಿ ಸಿಗ್ತದಲ್ಲ, ಮೇ ಬಿ ಹಾಗೆ ಆಗಿರಬೇಕು.
चुपचाप बैठो।
ಮತ್ತು ಏ ಸಿದ್ದು ಮತ್ತು ಏ ರಾಜ್ಮಾ ಏನ ರಾಜ್ಮಾ
हाँ, कड़ी कड़ी
ಕ್ಯಾ ಕಡಿ ಆ್ಯಂಡ್ this ಸಾಗ್, ಮತ್ತು ಸ್ವಲ್ಪ ತುಪ್ಪ, ಘೀ, ಚಟ್ನಿ ಕೊಟ್ಟಿದ್ದಾರೆ.
साग
ಮತ್ತು ಅಚಾರ್, ಅಚಾರ್ ಅಂತ ಹೇಳಿದರೆ ಉಪ್ಪಿನಕಾಯಿ, ಮತ್ತು ಒಂದು ರೊಟ್ಟಿ, ಮತ್ತು ಏಕೆ ಸಕ್ಕರ್, ಸ್ವೀಟ್ಸ್ ಏನಾ ಮೀಠ, ಓಕೆ.
शक्कर शक्कर हाँ मीठा
ನೋಡುವ ಟೇಸ್ಟ್ ಹೇಗಿದೆ ಅಂತ ಒಂದೊಂದರದ್ದೇ.
बंद हो गया।
ಹ್ಞೂ ಹ್ಞೂ ಉಪ್ಪಿನಕಾಯಿ ಒಳ್ಳೆ ಟೇಸ್ಟ್ ಇದೆ.
चल मेरे बाबा बढ़ जाओ और बढ़ जाओ। ये खेल कर भैया ये मैंने के
ಚಟ್ನಿ, ಹ್ಞೂ
ये वही जिसमें बोलना वो करते थे।
ಚಟ್ನಿ ಭಯಂಕರ ಖಾರ ಇದೆ.
नहीं नहीं
ಆ್ಯಂಡ್ ಇದು ಮೊಸರು ಹಾಕಿ ಮಾಡಿದೆ ಆಯಿತಾ. ಆ್ಯಂಡ್
यही खेलना गौरव भैया।
ಒಳ್ಳೆ ಟೇಸ್ಟ್ ಇದೆ. ಆ್ಯಂಡ್ ಸಿದ್ದು, ಇದು ತುಪ್ಪದೊಟ್ಟಿಗೆ ತಿನ್ಲಿಕ್ಕೆ ಹೇಳಿದ್ದು.
कोई भी उठाएंगे हम ज्ञान बदलते बदलते।
ನೋಡುವ ತುಪ್ಪದೊಟ್ಟಿಗೆ ಇದು ಮಿಕ್ಸ್ ಮಾಡಿ ತಿಂದು ನೋಡುವ ಹೇಗೆ ಆಗ್ತದೆ ಅಂತ.
हाँ दीदी मेरे को भी नहीं आती थी ना, फिर से किया हैंग हो गया बैक में। ओए मैं पकड़ लूं?
ಹಾಂ, ಪಕಡು. ಒಳ್ಳೆ ಇದೆ ಆಯ್ತಾ ಫುಡ್.
घी नहीं आ रहा, घी।
ಘೀ ಮೀನ್ಸ್ ಹಾಂ ಓಕೆ. ಹ್ಞೂ
अच्छा है खाना।
अच्छा
सिड्डू को घी और चटनी के साथ खाओ।
रुको, मैं पूरा टेस्ट। <laughs> ये चटनी कैसे मिक्स करने का?
सिड्डू के ऊपर लगाओ,
सिड्डू के ऊपर एंड घी।
घी को भी इसके ऊपर लगाओ।
ओके, वो रोटी एंड
रोटी को घी और शक्कर के साथ खाओ। रोटी को आप किसी के भी साथ खा सकते हो। ये भी है।
घी।
सागर
रुको।
मामा इसने डाला, ये टिश्यू इसको बोला मैंने शांति दीदी को।
इसने डाला।
ಘೀ ಇದರೊಟ್ಟಿಗೆ ಇವರ ಸ್ವೀಟ್ ಸಕ್ಕರೆ ಅಂತೆ, ಸಕ್ಕರೆ ಹೇಗೋ. ಹ್ಮ್.
अब हो गया टिश्यू खत्म हो गया, इधर आ जाओ।
ಹ್ಮ್.
सॉरी सॉरी मैं देख रही थी, नहीं देख रही थी।
इसने बोला, इसने ये देख ऐसा करके इसने बोला।
हाँ सच में ये देख रही थी मेरे को। इसने बोला। हाँ इसके बाद तो मेरी बारी है कैसे भी। हाँ दीदी मैं अपने मैं अपने लिए बोल रहा हूँ कि दीदी खेलेगी, मेरे बर्थडे नहीं पर मेरे मैं खुद खेलूंगा।
ಎಷ್ಟು ಒಳ್ಳೆ ಫುಡ್ ಇದು. ಆ, ಇದು ಯಾವ್ದು ರೊಟ್ಟಿ ಬೇಕಿದ್ರೆ ಮಿಕ್ಸ್ ಮಾಡಿ ತಿನ್ಬೋದು ಆಯ್ತಾ ಈ ರೊಟ್ಟಿಯನ್ನು. ಹ್ಮ್, ನೋಡುವ ಈ
साक्षी हाँ जी प्लेट और बाजा सर मैं बैठ मैं आउट हुआ तब मैं पेट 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 तमिल अगली बार था पता नहीं क्यों क्या आउट।
ओए मेरे को देख लेने को।
ಹ್ಮ್
क्यों हुआ?
ठीक है आउट हो गया मैं।
ನನಗೆ ಇದ್ರ ತುಂಬ ಇಷ್ಟ ಆದಂತ ಹೇಳಿದ್ರೆ ಒಂದು ಇದು ಆಚಾರ
मैं अपनी बार फिर से
देखो अरे मैं लो।
ಉಪ್ಪಿನಕಾಯಿ, ಒಳ್ಳೆ ಟೇಸ್ಟ್ ಇದೆ.
उठा मेरी दीदी है ना, एक उसका पे हो गया आउट।
ಆ, ಸಿದ್ದು ನೋಡಬೇಕು, ಲಾಸ್ಟಿಗೆ ತಿಂದು ನೋಡುವ. ಹ್ಮ್.
जो मैं जिसमें मैं आउट ऐसा ऐसा चलने को था, देखो अब ऐसा ऐसा कर रहा
ಲೋಕಲ್ ಡಿಶ್ ಒಳ್ಳೆದೆ.
लोकल डिश
बच गई।
मैं कुछ और
ಇನ್ನು ನಾನು ಜಾಸ್ತಿ ತೋರಿಸೋದಿಲ್ಲ ಆಯ್ತಾ, ನಾನು ತಿಂದ ಮೇಲೆ ನೋಡು ಹೇಗಿತ್ತು ಅಂತ.
मैं आपके बारे में खेल लेता हूँ।
ಆಪ್ ನಾಮ್ ಆಪ್ಕಾ ನಾಮ್ ಸುನಾ है ना?
मेरा नाम सागर।
गौरव
ಗೌರವ್.
हाय।
ಆ್ಯಂಡ್
तो फिर पता नहीं दी, मैं अपना भी खुद बन सकता हूँ फिर ना, अपना भी खोल सकता हूँ।
आउट आउट
भाई साहब हरियाणा से है ना?
हाँ जी
नाम बताओ.
नमन गर्ग।
Hariom Singla.
क्या?
Hariom Singla.
Hariom Singla.
Singla.
I am Devendra Bhateja from Haryana.
Haryana. Okay, thank you.
Welcome.
कैसे है फूड, कैसे है थाली? थाली
बहुत अच्छा Full tasty,
Okay.
हाँ। और सिड्डू सिड्डू कैसे हुआ?
यूनिक फूड है सारा। सिद्धू Awesome जी।
Awesome.
मेरे को पसंद नहीं आया वो।
ना देखो, आपके घर का खाना अलग है, हमारे साइड खाना अलग है।
हमारा awesome, awesome flavour.
Okay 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 okay, thank you.
Okay.
ಇಲ್ಲೇ ಫುಡ್ ಒಳ್ಳೆ ಆಯಿತು. ಇವರ ಹತ್ರ ಕೂಡ ರಿವ್ಯೂ ಕೇಳಿದೆ, ಒಳ್ಳೆ ಆಗಿದೆ ಅಂತ ಹೇಳಿದರು. ನನಗೆ ಒಳ್ಳೆ ಆಗಿದೆ. ಅದರಲ್ಲಿ ಸಿಡ್ಡು ಸ್ವಲ್ಪ ನನಗೆ ಎಂಥದೋ ಒಂದು <laughs> ಅಂಟದಿಂದಾಗೆ ಆಯಿತು, ಅಂದರೆ ಒಂದು ಇಷ್ಟ ಆಗಲಿಲ್ಲ. ಅವರಿಗೆ ಇಷ್ಟ ಆಗಿದೆ ಅಂತ ಹೇಳಿದರು. ಓಕೆ, ಮತ್ತೆಂತ ಹೇಳೋದು, ಇಲ್ಲಿಗೆ ಜಾನಾ ವಿಲೇಜ್ ಏನು, ಜಾನಾ ವಿಲೇಜ್. ಇಲ್ಲಿ ಜಾನಾ ವಾಟರ್ ಫಾಲ್ಸಿಗೆ ಬರುವಾಗ ಫಸ್ಟ್ ಸಿಗುವಂಥ ಇದು.